ಸಿಕ್ಕಿಲ್ಲ. ದಟ್ಟ ಅರಣ್ಯ ಶಿಕಾರಿಯಲ್ಲೂ ಕೂಡ ಕಳೇಬರ ಸಿಕ್ಕಿಲ್ಲ. 5 ಜಾಗದ ಗುಂಡಿ ಅಗಿಯೋ ಕಾರ್ಯ ಈಗ ಅಂತ್ಯ ಆಗಿದೆ. 13 ಜಾಗಗಳನ್ನ ಗುರುತಿಸಲಾಗಿತ್ತು. 13 ಜಾಗಗಳಲ್ಲಿ ಮೊದಲ ದಿನ ಒಂದು ಜಾಗದ ಉತ್ಖನನ ಮಾಡಿದ್ರು, ಶೋಧ ನಡೆಸಿದ್ರು, ಆಗ ಏನೂ ಸಿಗಲಿಲ್ಲ. ನಿನ್ನೆ 4 ಜಾಗಗಳ ಉತ್ಖನನ ಆಗಿದೆ, ಆಗಲೂ ಏನೂ ಸಿಗಲಿಲ್ಲ. ಇವತ್ತು 6ನೇ ಪಾಯಿಂಟ್ ನಿಂದ ಶೋಧ ಕಾರ್ಯ ಆರಂಭ ಆಗುತ್ತೆ. ಧರ್ಮಸ್ಥಳದಲ್ಲಿ ಸಮಾಧಿ ಅಗೆದು ಶವಗಳಿಗಾಗಿ ಹುಡುಕಾಟ ನಡೆಸಲಾಗುತ್ತಿದೆ. ಮೂರನೇ ದಿನಕ್ಕೆ ಕಾಲಿಟ್ಟ ಆಪರೇಷನ್ ಅಸ್ಥಿಪಂಜರ ಗುಂಡಿ ಅಗಿಯೋದಕ್ಕೆ ಇನ್ನು 8 ಸಮಾಧಿ ಸ್ಥಳಗಳು ಬಾಕಿ ಇದೆ. ಅಂದ್ರೆ ಅನಾಮಧೇಯ ದೂರುದಾರ ಗುರುತಿಸಿರುವ 13 ಜಾಗಗಳಲ್ಲಿ ಈಗ 5 ಜಾಗಗಳನ್ನ ಅಗೆದು ನೋಡಿದ್ದಾರೆ, ಅಲ್ಲಿ ಯಾವುದೇ ಶವ ಸಿಕ್ಕಿಲ್ಲ. ಇವತ್ತು 8 ಜಾಗಗಳಲ್ಲಿ ಅಗಿಯತ್ತಾ ಎಸ್ಐಟಿ? ಒಂದೇ ದಿನಕ್ಕೆ 8 ಜಾಗಗಳಲ್ಲಿ ಅಗಿಯತ್ತಾ? ನಿನ್ನೆ ಆರಂಭದಲ್ಲಿ ಒಂದು 3 ಜಾಗಗಳನ್ನ ಅಗಿಬಹುದೇನೋ ಅಂತ ನಿರೀಕ್ಷೆ ಮಾಡಲಾಗಿತ್ತು. ನಿನ್ನೆ 4 ಜಾಗಗಳ ಉತ್ಖನನ ಆಗಿತ್ತು. ಉತ್ಖನನ ಮಾಡುವಾಗ ವಸ್ತುಗಳು, ಬಟ್ಟೆ ಸಹಿತ ಏನಾದ್ರೂ ಸಾಕ್ಷಿ ಸಿಕ್ಕಿದ್ರೆ ಅದರ ಸಂಗ್ರಹ ಮಾಡಲಾಗತ್ತೆ. ಭೂಮಿಯ ಮಾದರಿ, ಮಣ್ಣು ಸೇರಿ ಫುಟ್ ಪ್ರಿಂಟ್ಗಳ ವಿಶ್ಲೇಷಣೆ ಕೂಡ ಆಗತ್ತೆ. ಲಿಂಗ, ವಯಸ್ಸು, ಎತ್ತರ, ಗಾಯದ ಗುರುತು ಎಲ್ಲ ಪತ್ತೆಯಾಗತ್ತೆ ಸ್ಕೆಲಿಟನ್ ಸಿಕ್ಕಿದ್ರೆ. ಅಸ್ಥಿಪಂಜರ ಸಂಗ್ರಹಿಸಿ ಫಾರೆನ್ಸಿಕ್ ವಿಶ್ಲೇಷಣೆಗೆ ಕಳಿಸಲಾಗುತ್ತೆ. ಮಿಸ್ಸಿಂಗ್ ಆದವರ ಡಾಟಾ ಜೊತೆ DNA match ಮಾಡೋ ಪ್ರಕ್ರಿಯೆ ಕೂಡ ನಡೆಯುತ್ತೆ. ಒಂದು ವೇಳೆ ದೂರುದಾರರಿದ್ರೆ ಅವರ DNA sample ಕೂಡ ಮ್ಯಾಚ್ ಮಾಡಿ ನೋಡ್ಲಾಗತ್ತೆ. ದೂರುದಾರ ಹೇಳಿದ್ದು ಒಂದೊಂದು ಪಾಯಿಂಟ್ನಲ್ಲೂ ಹತ್ತಾರು ಶವಗಳನ್ನ ಹೂತಿದ್ದೀನಿ ಅಂತ. ಆತ ಹೇಳಿದ 5 ಪಾಯಿಂಟ್ಗಳಲ್ಲೂ ಈಗ ಏನೂ ಸಿಕ್ಕಿಲ್ಲ. ಮುಂದಿನ 8 ಪಾಯಿಂಟ್ಗಳಲ್ಲಿ ಸಿಗಬಹುದಾ? ಸಿಗೋದಿಲ್ಲ ಅಂತಾನು ಹೇಳೋದಕ್ಕಾಗೋದಿಲ್ಲ, ಸಿಕ್ಕೇ ಬಿಡುತ್ತೆ ಅಂತಾನು ಹೇಳೋದಕ್ಕಾಗೋದಿಲ್ಲ. ಉತ್ಖನನದ ನಂತರ ಸತ್ಯಾಸತ್ಯತೆ ಹೊರಗೆ ಬರುತ್ತೆ. 13 ಜಾಗಗಳಲ್ಲಿ 5 ಜಾಗಗಳಲ್ಲಿ ಈಗಾಗಲೇ ಉತ್ಖನನ ಮಾಡಿದ್ದಾರೆ, ಸದ್ಯಕ್ಕೆ ಏನೂ ಸಿಕ್ಕಿಲ್ಲ. ಹಾಗಾದ್ರೆ ಇವತ್ತಿನ ಡೆವಲಪ್ಮೆಂಟ್ಸ್ ಏನು ಅನ್ನೋದನ್ನ ತಿಳಿಸ್ಕೊಡೋದಕ್ಕೆ ಕಂಟಿನ್ಯೂಸ್ ಆಗಿ ಈ ಸುದ್ದಿಯ ವರದಿಯನ್ನ ನಮಗೆ ನೀಡ್ತಾ ಇರೋ ಭರತ್ರಾಜ್ ನಮ್ಮೊಂದಿಗೆ ಲೈವ್ ನಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಭರತ್ರಾಜ್, ಕಳೆದ 2 ದಿನಗಳಿಂದ ಕಾರ್ಯಾಚರಣೆಯ ಸ್ಥಳದಿಂದ ನೀವು ವರದಿ ಮಾಡ್ತಾ ಇದ್ದೀರಾ, ಆದ್ರೆ ಏನು ನಿರೀಕ್ಷೆ ಮಾಡಿದ್ದ ದೂರುದಾರ ಅದು ಸಿಕ್ಕಿಲ್ಲ. ಆತ ಇದೇ ಜಾಗದಲ್ಲಿದೆ ಅಂತ ಬಹಳ ಸ್ಪಷ್ಟವಾಗಿ ಹೇಳಿದ್ದ, ಆದ್ರೆ ಇಲ್ಲಿವರೆಗೂ ಅಂಥದ್ದೇನೂ ಸಿಕ್ಕಿಲ್ಲ. ಇವತ್ತಿನ ಕಾರ್ಯಾಚರಣೆ ಹೇಗಿರುತ್ತೆ? SIT ಮೂಲಗಳಿಂದ ಏನ್ ಇನ್ಫಾರ್ಮೇಶನ್ ಸಿಗ್ತಿದೆ?
ಭವನ, ಇವತ್ತಿನ ಕಾರ್ಯಾಚರಣೆ ಈಗಾಗಲೇ ಅವರು ಅವರ ಅವರ ಸಮಯಕ್ಕೆ ಮಾಡ್ತಾರೆ. ಸುಮಾರು ಒಂದು 10:30 11 ಗಂಟೆ ನಂತರವೇ ಆ ಕಾರ್ಯಾಚರಣೆ ಆರಂಭವಾಗ ನಿರೀಕ್ಷೆ ಇರುವಂಥದ್ದು. ಈಗಾಗಲೇ ಬೆಳ್ತಂಗಡಿ SIT ಕಚೇರಿಗೆ ಇವರಿಗೆ ಯಾವುದೇ ಅವರ ಸಿಬ್ಬಂದಿಗಳಾಗಮಿಸಿಲ್ಲ. ನಾನು ಆರಂಭದಿಂದ ಪ್ರಥಮ ದಿನ ಮತ್ತು ಎರಡನೇ ದಿನ ನಾನು ನೇತ್ರಾವತಿ ಸ್ಥಾನಘಟ್ಟದ ಬಳಿ ಇದ್ದೆ. ಆದರೆ ಈ ಬಾರಿ ನಮ್ಮ ಲೊಕೇಶನ್ ಚೇಂಜ್ ಆಗಿದೆ. ನಾವು ಅಲ್ಲಿಂದ ಒಂದು 500 ಮೀಟರ್ ದೂರದಲ್ಲಿರ್ತಕ್ಕಂಥ ನೇತ್ರಾವತಿ ಬ್ರಿಡ್ಜ್ ಏನಿದೆ, ನಾವು ಧರ್ಮಸ್ಥಳದಿಂದ ಉಜಿರೆಗೆ ಹೋಗುವಂಥ ದಾರಿಯಲ್ಲಿ ಒಂದು ನೇತ್ರಾವತಿ ಸೇತುವೆ ಏನಿದೆ ಆ ಭಾಗದಲ್ಲಿದ್ದೀನಿ. ನಮ್ಮ ಕ್ಯಾಮ್ರಾಮ್ಯಾನ್ ತೋರಿಸ್ತಾ ಇರುವಂಥ ಜಾಗ ಏನಿದೆ, ಇದೇ ಜಾಗದಲ್ಲಿ ಮುಂದಿನ ಅಷ್ಟೂ ಪಾಯಿಂಟ್ಗಳು ಈ ಒಂದು ನದಿ ಭಾಗದಲ್ಲಿ ಇರುವಂಥದ್ದು ಮತ್ತು ಕಾಡಿನ ಒಂದಷ್ಟು ಒಳಭಾಗದಲ್ಲಿ ಆ ಜಾಗ ನಮಗೆ ಕಾಣಿಸುತ್ತಾ ಇಲ್ವ ಅನ್ನುವಂಥದ್ದು ಅವರು ಬಂದ ಮೇಲೆ ನಮಗೆ ಕ್ಲಿಯರ್ ಆಗಿ ಸಿಗುತ್ತೆ. ಯಾಕಂದ್ರೆ 5ನೇ ಪಾಯಿಂಟ್ ಅನ್ನ ನಿನ್ನೆ ಅಲ್ಲಿ ಏನು ಗುರುತಿಸಿದ್ರು ಆ ಜಾಗದಲ್ಲಿ 5ನೇ ಪಾಯಿಂಟ್ ಅನ್ನ ಕ್ಲಿಯರ್ ಮಾಡಿದ್ದಾರೆ. ಇನ್ನು ಇರುವಂಥದ್ದು 6, 7 ಮತ್ತು ಈ ಪಕ್ಕದ ಜಾಗದಲ್ಲಿರುವಂತಹ ಒಂದು 8ನೇ ಪಾಯಿಂಟ್. ಅಂದ್ರೆ ಈ ಮೂರು ಜಾಗ, ಈಗ ಈ ಒಂದು ಜಾಗದಲ್ಲೇ 3 ಪಾಯಿಂಟ್ಗಳು ಬರುತ್ತೆ ಮತ್ತು ಸ್ವಲ್ಪ ಒಳಭಾಗದಲ್ಲಿ ಒಂದಷ್ಟು ಪಾಯಿಂಟ್ಗಳು ಬರುವಂಥದ್ದು. ಹಾಗಾಗಿ ನಿನ್ನೆಯ ದಿನಕ್ಕೆ ಹೋಲಿಕೆ ಮಾಡಿದ್ರೆ ನಿನ್ನೆ ಸುಮಾರು 4 ಅವರು ಅಗದಿದ್ರು, ಮೊನ್ನೆ ಒಂದು ಒಟ್ಟು 5 ಆಗಿದೆ. ಇವತ್ತು ಅವರ ಲೆಕ್ಕಾಚಾರದಲ್ಲೇ ಹೋದ್ರೆ 4ರಿಂದ 5 ಅವರು ಇವತ್ತು ಮಾಡಬಹುದು ಅನ್ನುವಂಥದ್ದು, ಅಥವಾ ಬಹಳ ವೇಗವಾಗಿ ಹೋದ್ರೆ ಉಳಿದ 8 ಪಾಯಿಂಟ್ಗಳನ್ನು ಕೂಡ ಅವರು ಇವತ್ತು ರೀಚ್ ಆಗಬಹುದು ಅನ್ಸುತ್ತೆ. ಈಗಾಗಲೇ ಈ ವಿಚಾರದಲ್ಲಿ ಅವರನ್ನ ಅಗೆಯುವ ಪ್ರಕ್ರಿಯೆಗಳಿಗೆ ಒಂದು 11 ಗಂಟೆ ನಂತರ ಚಾಲನೆ ಸಿಗುತ್ತೆ. ದೂರುದಾರ ಬರಬೇಕು, SIT ಕಚೇರಿಯಿಂದ ಅದೇ ಒಂದು ವ್ಯವಸ್ಥಿತವಾದ ಸಿಸ್ಟಮ್ನಲ್ಲೇ ಅವರು ಬರಬೇಕಾಗುತ್ತೆ. ಅದರ ಜೊತೆಗೆ DGP ಆಗಿರುವಂತಹ ಪ್ರಣಬ್ ಮೋಹಂತಿ ಅವರು ಕೂಡ ಮಂಗಳೂರಿನಲ್ಲೇ ಇದ್ದಾರೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಅವರು ಮಂಗಳೂರು ನಗರದಿಂದ ಬೆಳ್ತಂಗಡಿಗೆ ಬರ್ತಾರೆ. ಅವರು ಕೂಡ ಇವತ್ತು ಉತ್ಖನನ ಪ್ರಕ್ರಿಯೆಯಲ್ಲಿ ಭಾಗಿಯಾಗ್ತಾರೆ ಅನ್ನುವಂಥ ಮಾಹಿತಿ ಇರುವಂತದ್ದು. ಹಾಗಾಗಿ ಇವತ್ತಿನ ಪ್ರಕ್ರಿಯೆ ಬಹಳ ಇಂಪಾರ್ಟೆಂಟ್ ಯಾಕೆ ಆಗ್ತಾ ಇದೆ ಅಂದ್ರೆ ಆತನ ಭಾಗದಿಂದ ಬರುವಂತ ಮಾಹಿತಿಯ ಪ್ರಕಾರ ಇಷ್ಟರವರೆಗೆ ಮಾಡಿದಂಥ ಜಾಗಗಳು ಬಹಳ ನೇತ್ರಾವತಿ ನದಿಗೆ ತೀರಗಳಿಗೆ ಬಹಳ ಹತ್ತಿರವಿದ್ದಂಥ ಜಾಗ. ಹಾಗಾಗಿ ಅಲ್ಲಿದ್ದಂಥ ಅಸ್ಥಿಪಂಜರಗಳು ಕೊಚ್ಕೊಂಡು ಹೋಗಿರಬಹುದು ಅಥವಾ ಮತ್ತೊಂದು ಮಗದೊಂದು ರೀತಿಯಲ್ಲಿ ಚರ್ಚೆಗಳಾಗ್ತಾ ಇದೆ. ಹಾಗಾಗಿ ಮುಂದಿನ ಬಾರಿ ಹೋಗುವಾಗ ಸ್ವಲ್ಪ ಕಾಡು ಪ್ರದೇಶದ ಮೇಲ್ಭಾಗಕ್ಕೆ ಹೋದಾಗ ಅರಣ್ಯ ಭಾಗದಲ್ಲಿ ಅನೇಕ ಜಾಗಗಳಲ್ಲಿ ನಾನು ಹೂತಿಟ್ಟಿದ್ದೀನಿ, ಹಾಗಾಗಿ ಅದು ಸಿಗಬಹುದು ಅನ್ನುವಂತಹ ಬಹಳ ಕಾನ್ಫಿಡೆನ್ಸ್ ದೂರುದಾರನ ಪಡೆಯಿಂದ ವ್ಯಕ್ತವಾಗಿದೆ ಅನ್ನುವಂಥದ್ದು. ನಿನ್ನೆಯೂ ಕೂಡ ಇದನ್ನು ಮುಗಿಸಿಕೊಂಡು ಹೋಗುವಂಥ ಸಂದರ್ಭದಲ್ಲಿ ಆತ ನಾಳೆಯ ಬಗ್ಗೆ ಚಿಂತನೆಗಳನ್ನು ಮಾಡಿದಾಗ ನಾಳೆಯ ಕಾರ್ಯಾಚರಣೆಗಳಲ್ಲಿ ಖಂಡಿತವಾಗ್ಲೂ ಇದು ಸಿಗುತ್ತೆ ಅನ್ನುವಂಥದ್ರ ಬಗ್ಗೆ ಮಾತನಾಡಿದ್ದಾನೆ ಅನ್ನುವಂಥದ್ದು. ಹಾಗಾಗಿ ಈಗ ಆ ಒಂದು ಜಾಗಗಳ ಉತ್ಖನನದ ಪ್ರಕ್ರಿಯೆಗಳು ಇವತ್ತು ಆರಂಭ ಆಗುತ್ತೆ. ಇವತ್ತಿನ ದಿನ ಮತ್ತೊಂದು ರೀತಿಯಾದಂಥ ಕ್ರೂಷಿಯಲ್. 2 ದಿನಗಳಾಯ್ತು. ಆ ಮೂರನೇ ದಿನವನ್ನ ಬಹಳ ಅನೇಕರು ಕುತೂಹಲದಿಂದ ಕಾಯ್ತಾ ಇದ್ದಾರೆ. 13ನ್ನ ರೀಚ್ ಆಗುವವರೆಗೆ ಏನಾಗುತ್ತೆ ಅನ್ನುವಂಥ ಪ್ರಶ್ನೆಗಳು ಬಹಳ ಜನರಲ್ಲಿರುವಂಥದ್ದು. ಯಾಕಂದ್ರೆ ಕೇವಲ 5 ಹಗೆದ ತಕ್ಷಣ ಏನು ಸಿಗ್ಲಿಲ್ಲ ಅಂದ ತಕ್ಷಣಕ್ಕೆ ಯಾರು ನಿರ್ಧಾರಕ್ಕೆ ಬರಲಿಕ್ಕೆ ಸಾಧ್ಯ ಇಲ್ಲ. ಉಳಿದ 8 ಜಾಗಗಳಿದೆ.
8 ಜಾಗಗಳಲ್ಲಿ ಯಾವುದಾದ್ರೂ ಒಂದರಲ್ಲಿ ಸಿಕ್ಕರೂ ಕೂಡ ಈ ಇಡೀ ಪ್ರಕರಣ ಒಂದು ತಿರುವನ್ನು ಪಡ್ಕೊಳ್ಬಹುದು. ಈ ಇಡೀ ಪ್ರಕರಣ ತಿರುವನ್ನು ಪಡ್ಕೊಂಡ್ರೆ ಅದು ಮತ್ತೆ ಮಗದೊಂದು ಚರ್ಚೆಗೆ ಕಾರಣ ಆಗಬಹುದು ಮತ್ತು ತನಿಖೆಯ ಹಿತದೃಷ್ಟಿಗಳಿಂದ ಮತ್ತು ತನಿಖೆಯ ಸಾಧ್ಯತೆಗಳನ್ನು ನಾವು ನೋಡೋದಾದ್ರೂ ಕೂಡ ಈ ತನಿಖೆ ಬೇರೆಯದೇ ಆಯಾಮಗಳನ್ನು ಪಡ್ಕೊಂಡು SITಗೂ ಕೂಡ ಒಂದಷ್ಟು ಹೆಚ್ಚಿನ ಕೆಲಸ ಸಿಗಬಹುದು ಅನ್ನುವಂಥದ್ದು ಮೇಲ್ನೋಟಕ್ಕೆ ಕಾಣ್ತಾ ಇರುವಂಥದ್ದು. ಹಾಗಾಗಿ ಇವತ್ತಿನ ದಿನವನ್ನು ಎಲ್ಲರೂ ನಿರೀಕ್ಷಿಸ್ತಾ ಇದ್ದಾರೆ, ಇವತ್ತು ಏನಾಗುತ್ತೆ ಅನ್ನುವಂಥದ್ದು. ಹಾಗಾಗಿ ನಾವು ಕೂಡ ಕಾಯ್ತಾ ಇದ್ದೀವಿ. ಇನ್ನೇನು ಕೆಲವೇ ಹೊತ್ತಿನಲ್ಲಿ ಈ ಒಂದು ಜಾಗಕ್ಕೆ SIT ದೂರುದಾರನ ಜೊತೆಗೆ ಆಗಮಿಸಲಿಕ್ಕೆ ಇರುವಂತದ್ದು.
ರೈಟ್ ಭರತ್, ವಾಪಸ್ ಬರ್ತೀನಿ. 13 ಜಾಗದಲ್ಲಿ ಶವ ಸಿಕ್ಕದಿದ್ರೆ ಏನ್ ಮಾಡುತ್ತೆ SIT ಅನ್ನೋದು ಸದ್ಯಕ್ಕಿರೋ ಪ್ರಶ್ನೆ. ಸಮಾಧಿ ಅಗೆದಾಗ ಅಸ್ಥಿಪಂಜರ ಸಿಕ್ಕದ್ರೆ ಹಾಗಾದ್ರೆ ಮುಂದೇನು? ಅಸ್ಥಿಪಂಜರ ಸಿಕ್ಕರೆ ಕಾನೂನು ಪ್ರಕ್ರಿಯೆಗಳು ಏನೇನಿರುತ್ತವೆ? ಶವ ಸಿಗದಿದ್ರೆ SIT ಮುಂದಿದೆ ಹಲವು ಆಯ್ಕೆಗಳು. ಮರು ವಿಮರ್ಶೆ ಮಾಡೋ ಬಗ್ಗೆ SIT ಚಿಂತನೆ ನಡೆಸ್ತಾ ಇದ್ದು, ತಂತ್ರಜ್ಞಾನ ಬಳಸಿ ಅನಾಮಿಕಾ ಹೇಳಿದ ಕಡೆ ಶೋಧ ನಡೆಸ್ತಾರೆ. ಗ್ರೌಂಡ್ ಪೆನಿಟ್ರೇಟಿಂಗ್ ರಡಾರ್ GPR ಬಳಸಿ ಶೋಧ ನಡೆಸಬಹುದು. ಅನಾಮಿಕನ ಮೇಲೆಯೇ ಕ್ರಮ ಕೈಗೊಳ್ಳೋ ಸಾಧ್ಯತೆ ಇದೆ. ಬ್ರೈನ್ ಮ್ಯಾಪಿಂಗ್ ಪರೀಕ್ಷೆಗೂ ಅನುಮತಿ ಕೇಳೋ ಆಯ್ಕೆ ಇದೆ. ನೂರಾರು ಶವ ಹುತ್ತಿದ್ದೆ ಅನ್ನೋ ಕಾರಣಕ್ಕೆ ಮತ್ತಷ್ಟು ಜಾಗ ಗುರುತು ಮಾಡಬಹುದು. 13 ಜಾಗ ಬಿಟ್ಟು ಬೇರೆ ಜಾಗ ಗುರುತಿಸೋದಕ್ಕೆ ಅವಕಾಶ ಇದೆ. ತಜ್ಞರು, ಕಾನೂನು ಸಲಹೆಗಾರರ ಸಲಹೆ ಪಡೆದು SIT ಮುಂದಿನ ಕಾರ್ಯ ಕೈಗೊಳ್ಳುತ್ತೆ. ಎಸ್, ಮುಂದೇನು ಸಿಕ್ಕರೆ ಏನು, ಸಿಗದಿದ್ರೆ ಏನು ಅನ್ನೋದ್ರ ಬಗ್ಗೆ ಡೀಟೇಲ್ಸ್ ನೀಡ್ತಾರೆ. ಮತ್ತೊಮ್ಮೆ ಭರತ್ರಾಜ್ ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ಭರತ್ರಾಜ್, ಈಗ ಸಿಕ್ಕಿಲ್ಲ ಅನ್ನೋದು ಒಂದು ಕಡೆ ಇದ್ರೆ ಮುಂದೆ ಸಿಗೋದಿಲ್ಲ ಅಂತಾನು ಹೇಳೋದಕ್ಕೆ ಸಾಧ್ಯ ಇಲ್ಲ. ಇನ್ನು 8 ಬಾಕಿ ಇದೆ, ಹಾಗಾಗಿ ಎನಿಥಿಂಗ್ can happen. ಆದ್ರೆ ನಿನ್ನೆ ಪೊಲೀಸ್ ಅಧಿಕಾರಿಗಳು ಚರ್ಚೆಯ ಸಂದರ್ಭದಲ್ಲಿ ಒಂದು ವಿಷಯ ಪ್ರಸ್ತಾಪ ಮಾಡಿದ್ರು. ಇನ್ವೆಸ್ಟಿಗೇಷನ್ ನಡೀತಿದೆ ನಿಜ, ಆದ್ರೆ ಒಬ್ಬ ವ್ಯಕ್ತಿಯೇ ಪ್ರತಿ ಬಾರಿಯೂ ಹೆಣ ತಗೊಂಡು ಹೋಗಿ ಹೂಳೋದಕ್ಕೆ ಸಾಧ್ಯ ಇಲ್ಲ. ಸಂಬಡಿ ಯಾರೋ ಒಬ್ರು ಹೆಲ್ಪ್ ಮಾಡಿರ್ತಾರೆ. ಸೊ ಇನ್ವೆಸ್ಟಿಗೇಷನ್ ಆ ದಿಕ್ಕಿನಲ್ಲಿ ಹೋಗ್ಬೇಕಾಗಿತ್ತು. ಈತನ ಜೊತೆ ಯಾರ್ಯಾರು ಇನ್ವಾಲ್ವ್ ಆಗಿದ್ರು ಅವರನ್ನ ಸಪರೇಟ್ ಸಪರೇಟ್ ಆಗಿ ಕರ್ಕೊಂಡು ಹೋಗಿ ಆಯಾ ಸ್ಥಳಗಳನ್ನ ಗುರುತಿಸಬೇಕಾಗಿತ್ತು ಅಂತ. ಸೊ ಈ ಹಿನ್ನೆಲೆಯಲ್ಲಿ ಪೊಲೀಸ್ ಇಲಾಖೆಯ ಇನ್ವೆಸ್ಟಿಗೇಷನ್ ಯಾವ ರೀತಿ ನಡೀತಾ ಇದೆ? ಒಂದು ವೇಳೆ ಮುಂದಿನ ದಿನಗಳಲ್ಲಿ ಸಿಗದಿದ್ರೆ, ಸಿಕ್ಕರೆ ಸಾಧ್ಯತೆಗಳೇನಿದೆ SIT ಮುಂದೆ?
ಭಾವನಾ, ಯಾಕಂದ್ರೆ ಇದು ಬಹಳ ಅನೇಕ ವರ್ಷಗಳ ಹಿಂದಿನ ಪ್ರಕರಣ. ಆತನ ಹೇಳಿದ ಹಾಗೆ 1980 98ರಿಂದ 2014ರವರೆಗಿನ ಪ್ರಕರಣ. ಆ ಸಂದರ್ಭದಲ್ಲಿ ಆತನ ಜೊತೆಗೆ ಕೆಲಸ ಮಾಡ್ತಾ ಇದ್ದವರು ಈಗ ಇದ್ದಾರೋ ಅಥವಾ ಇಲ್ಲವೋ ಅಥವಾ ಇಲ್ಲಿಂದ ಬಿಟ್ಟು ಬೇರೆ ಕಡೆಗೆ ಹೋಗಿದ್ದಾರೋ ಅನ್ನುವಂಥದ್ರ ಬಗ್ಗೆ ಗೊತ್ತಿಲ್ಲ. ಸದ್ಯಕ್ಕೆ SIT ಅದರ ಬಗ್ಗೆ ಕಲೆಕ್ಟ್ ಮಾಹಿತಿಯನ್ನು ಕಲೆಕ್ಟ್ ಮಾಡಿದೆ. ಅದರ ಬಗ್ಗೆ ಅಷ್ಟು ಮಾಹಿತಿಗಳನ್ನು SIT ತನ್ನ ಜೊತೆಗೆ ಇಟ್ಟುಕೊಂಡಿರುವಂಥದ್ದು. ಅಲ್ಲಿ ಇದ್ದಂಥ ಪೊಲೀಸರ ಬಗ್ಗೆ, ಈ ಹಿಂದೆ ಅಲ್ಲಿನ ಔಟ್ಪೋಸ್ಟ್ಗಳಲ್ಲಿ ಇದ್ದಂಥ ಪೊಲೀಸರ ಬಗ್ಗೆ ಕೂಡ ಮಾಹಿತಿಗಳು ಅವರಲ್ಲಿ ಇವೆ. ಆದರೆ ಇಲ್ಲಿ ಪ್ರಕರಣಕ್ಕೆ ಕ್ಲಾರಿಟಿ ಅಂದರೆ ಬೇರೆ ಯಾವುದೋ ಒಂದೆರಡು ಮೂರು ದಿನ ವರ್ಷಗಳ ಹಿಂದಿನ ಹತ್ಯಾ ಪ್ರಕರಣಗಳಾಗಿದ್ದರೆ ಅಲ್ಲಿ ಆ ರೀತಿಯ ಪ್ರಕ್ರಿಯೆಗಳನ್ನು ಅವರು ಅನುಸರಿಸಬಹುದಿತ್ತು. ಆದರೆ ಇಲ್ಲಿ ಆರಂಭ ಆಗುವಂಥದ್ದು, ಇಡೀ ಪ್ರಕರಣದ ತನಿಖೆ ಆರಂಭ ಆಗುವಂಥದ್ದು ಅಲ್ಲಿ ಅಸ್ಥಿಪಂಜರಗಳು ಸಿಕ್ಕಾಗ ಮಾತ್ರ. ಯಾಕಂದ್ರೆ ಅಸ್ಥಿಪಂಜರಗಳು ಸಿಕ್ಕದರ ಹೊರತಾಗಿ ಈ ಇಡೀ ಪ್ರಕರಣ ಯಾವುದೇ ಕಾರಣಕ್ಕೂ ಕೂಡ ಮುಂದಕ್ಕೆ ಹೋಗುವುದಿಲ್ಲ. ಅಥವಾ ತಪ್ಪೊಪ್ಪಿಗೆ ಹೇಳಿಕೊಂಡು ಬಂದವನ ಜೊತೆಗೆ ಯಾರಿದ್ರು ಅನ್ನುವಂಥದ್ದನ್ನು ಹುಡುಕಿಕೊಂಡು ಹೋದಾಗ ಅವರಿಗೆ ಅದನ್ನು ಪ್ರೂವ್ ಮಾಡಲಿಕ್ಕೆ ಬೇಕಾದಂಥ ಸಾಕ್ಷಿ ಇರುವಂಥದ್ದು ಈ ಅಸ್ಥಿಪಂಜರಗಳು. ಹಾಗಾಗಿ ಆರಂಭಿಕ ಹಂತದಲ್ಲಿ ಅವುಗಳನ್ನು ಪ್ರೂವ್ ಮಾಡುವ ನಿಟ್ಟಿನಲ್ಲಿ ಅವರು ನೋಡ್ತಾ ಇದ್ದಾರೆ. ಈಗಾಗಲೇ 5 ಆಗಿದೆ, ಇನ್ನು 8 ಇದೆ. ಹಾಗಾಗಿ ನಾವು 13ರ ಲೆಕ್ಕಾಚಾರಕ್ಕೆ ಈ ಆರಂಭದ ಹೊತ್ತಿನಲ್ಲಿ ಬರಲಿಕ್ಕೆ ಸಾಧ್ಯ ಆಗೋದಿಲ್ಲ. ಮುಂದಿನ ಅಗೆತದ ಸಂದರ್ಭಗಳಲ್ಲಿ ಸಿಕ್ಕರೂ ಸಿಗಬಹುದು. ಆದರೆ ಈಗ ಒಂದು ಪ್ರಶ್ನೆ ಇರುವಂಥದ್ದು, ಒಂದು ವೇಳೆ 13ರಲ್ಲೂ ಸಿಗದೇ ಇದ್ರೆ ಅವ್ರು ಏನು ಮಾಡ್ತಾರೆ ಅನ್ನುವಂಥದ್ದು. ಈ ನಿಟ್ಟಿನಲ್ಲಿ ಅನೇಕ ಆಯ್ಕೆಗಳು SIT ಮುಂದಿರುವಂಥದ್ದು. ಒಂದು ಮರುಪರಿಶೀಲನೆ ಅಂತ. ಯಾಕಂದ್ರೆ ಈಗಾಗಲೇ ಆತ ನೂರಾರು ಶವಗಳನ್ನು ಹೇಳಿದ್ದಾನೆ, ಅದರ ಜೊತೆಗೆ ಆ ವಕೀಲರು ಕೂಡ ಹೇಳಿದ್ದಾರೆ. ಅಂದ್ರೆ ಎಲ್ಲ ಈ ಪಾಯಿಂಟ್ಗಳ ಇಷ್ಟಿಷ್ಟು ಹೆಣಗಳಿತ್ತು ಅನ್ನುವಂಥದ್ದು ಅವನ ಲೆಕ್ಕಾಚಾರ. 13ನೇ ಪಾಯಿಂಟಿನ ನಂತರ ಒಂದು ಮಾಸ್ ಆಗಿ ಸಾಮೂಹಿಕವಾಗಿ ಹೂತಂತ ಜಾಗಗಳನ್ನ ಅವನು ತೋರಿಸಲಿಕ್ಕಿದ್ದಾನೆ ಅನ್ನುವಂತಹ ಉತ್ತರಗಳನ್ನ ಕೂಡ ಅವರ ಪತ್ರಿಕಾ ಹೇಳಿಕೆಗಳಲ್ಲಿ ಕೊಟ್ಟಿದ್ದಾರೆ. ಹಾಗಾಗಿ ಇದು ಕೂಡ ಬಹಳ ಗಮನಾರ್ಹವಾದಂತಹ ಅಂಶ. ಆ 13 ಪಾಯಿಂಟ್ ಅನ್ನ ನೋಡಿದ ನಂತರ ಅವರು ಆತ ತೋರಿಸುವಂತ ಸಾಮೂಹಿಕವಾದಂತಹ ಜಾಗಗಳಿಗೆ SIT team ಹೋಗುತ್ತಾ, ಅಂದ್ರೆ SIT ಅವರು ಹೇಳದಂತೆ ಮುಂದಿನ ದಿನಗಳಲ್ಲೂ ಕೂಡ ಕೇಳುತ್ತಾ, SIT ದೂರುದಾರನ ಎಲ್ಲ ಸೂಚನೆ ಅಂದ್ರೆ ಇದೆಲ್ಲ ಮನವಿಗಳನ್ನ ಸ್ವೀಕರಿಸುತ್ತಾ ಅನ್ನುವಂಥದ್ದು ಪ್ರಶ್ನೆ. ಒಂದು ವೇಳೆ ಸ್ವೀಕರಿಸಿದ್ರೆ ಮತ್ತೆ ಅಲ್ಲಿ ಪಾಯಿಂಟ್ಗಳನ್ನು ಹೆಚ್ಚು ಗುರುತಿಸುವಂತ ಪ್ರಕ್ರಿಯೆಗಳಾಗುವುದು, ಅಗೆತಗಳು ಹೆಚ್ಚಿನ ಜಾಗಗಳಲ್ಲಿ ಆಗಬಹುದು ಅನ್ನುವಂಥದ್ದು. ಮತ್ತು ಈಗ ಅಗೆದ ಜಾಗಗಳಲ್ಲಿ ಒಂದು ಮರುಪರಿಶೀಲನೆ ಆಗುತ್ತೆ. ಅಂದ್ರೆ ದೂರುದಾರನ ಮನವಿ ಏನಾದರೂ ಮಾಡಿದ ಸಂದರ್ಭಗಳಂದ್ರೆ ಈ ಹವಾಮಾನ ವೈಪರೀತ್ಯಗಳಾದಂಥ ಸಂದರ್ಭಗಳಲ್ಲಿ ಮತ್ತು ವಾಯುಗುಣಕ್ಕೆ ಆ ಭೌಗೋಳಿಕ ಸನ್ನಿವೇಶಗಳು ವರ್ಷ ವರ್ಷ ವರ್ಷಕ್ಕೆ ಕಾಲ ಕಾಲಕ್ಕೆ ಬದಲಾಗ್ತಾ ಇರುತ್ತೆ. ಆ ಸಂದರ್ಭಗಳಲ್ಲಿ ಅಲ್ಲಿ ಒಂದು ಜಾಗದಲ್ಲಿ ಆತ ಹೂತಿಟ್ಟಿದ್ರೆ ಅದು ಇನ್ನೊಂದು ಜಾಗಕ್ಕೆ ಆ ಜಾಗಗಳಲ್ಲಿ ಬದಲಾವಣೆ ಆಗುವಾಗ ಆತನ ಅದನ್ನು ಗುರುತಿಸುವಂಥದ್ದು ಅವನಿಗೆ ಸಾಧ್ಯ ಆಗಿರ್ಲಿಕ್ಕಿಲ್ಲ. ಹಾಗಾಗಿ ಆತ ಗುರುತಿಸಿದ ಜಾಗಗಳ ಸುತ್ತಮುತ್ತದ ಪ್ರದೇಶಗಳಲ್ಲಿ ಮರುಪರಿಶೀಲನೆ ನಡೆಸುವ ಪ್ರಕ್ರಿಯೆಗಳನ್ನ SIT ನಡೆಸಬಹುದಾ? ಇದು ಬಹುತೇಕ ಸಾಧ್ಯ ಇಲ್ಲ ಅಂತ ಅನಿಸುತ್ತೆ. ಯಾಕಂದ್ರೆ ಆತ ಹೇಳಿದ ಜಾಗಗಳಲ್ಲೇ SIT ತನಿಖೆ ಮಾಡಬೇಕಾಗಂಥದ್ದು. ಇದೆಲ್ಲವನ್ನು ಹೊರತುಪಡಿಸಿದೆ GPRಗಳ ಮೂಲಕ, ಗ್ರೌಂಡ್ ಪೆನೆಟರ್ ರ್ಯಾಡರ್ಗಳ ಮೂಲಕ, ಅಂದ್ರೆ ಅದು ಬಹಳ ಒಂದು ಟೆಕ್ನಾಲಜಿ ಬೇಸ್ಡ್, ಅದನ್ನೇ SIT ಬಳಕೆ ಮಾಡುವುದರ ಬಗ್ಗೆ ಬಹಳ ಕ್ಲಿಯರ್ ಆಗಿ ಹೇಳೋದಕ್ಕೆ ಸಾಧ್ಯ ಇಲ್ಲ. ಆದರೆ ಒಂದು ವೈಜ್ಞಾನಿಕ ದೃಷ್ಟಿಕೋನದಿಂದ ನಾವು ನೋಡಿದ್ರೆ ಆ ಕಾಡು ಪ್ರದೇಶಗಳಲ್ಲಿ ಆತ ತೋರಿಸುವ ಜಾಗಗಳಲ್ಲಿ ಅಗೆಯುವ ಮುನ್ನ ಅಂತಹ ಪ್ರಕ್ರಿಯೆಗಳನ್ನು ಮಾಡಿದ್ರೆ, ಅಂತಹ ಪ್ರಕ್ರಿಯೆಗಳನ್ನು ಮಾಡಲಿಕ್ಕೆ ಮುಂದಾದರೆ ಅಲ್ಲಿ ಸುತ್ತಮುತ್ತ ಯಾವುದಾದ್ರೂ ಜಾಗಗಳಲ್ಲಿ ಅದು ಕೇವಲ ಆ ಏಳು ಮೂಲೆಗಳ ಅಥವಾ ಅಸ್ಥಿಪಂಜರಗಳೇ ಅಂತಲ್ಲ, ಭೂಮಿಯ ಆಳದ ಭಾಗದಲ್ಲಿ ಇಷ್ಟು ಫೀಟ್ನ ಅಡಿಯಲ್ಲಿ ಯಾವುದಾದ್ರೂ ವಸ್ತುಗಳು ಇದ್ದರೆ ಆ ಒಂದು GPR ಟೆಕ್ನಾಲಜಿಯ ಮೂಲಕ ಅದನ್ನು ಪತ್ತೆ ಮಾಡಬಹುದು. ಅಂತಹ ಸಂದರ್ಭಗಳಲ್ಲಿ ಅಲ್ಲಿ ಏನಾದರೂ ಇದೆ ಅಂತ ಆ ಒಂದು ಮಿಷಿನ್ಗಳಲ್ಲಿ ಫೈಂಡ್ ಔಟ್ ಆದಾಗ ಅಲ್ಲಿ ಅಗೆಯುವ ಪ್ರಕ್ರಿಯೆಗಳನ್ನು ನಡೆಸಬಹುದು. ಯಾಕಂದ್ರೆ ಕಂಟಿನ್ಯೂಸ್ ಆಗಿ ಒಂದು ಅರಣ್ಯ ಪ್ರದೇಶಗಳನ್ನು ಅಗೀತಾ ಹೋದ್ರೆ ಅದು ಬೇರೆ ಕಾರಣದಿಂದ ಕೂಡ ಮತ್ತೆ ಚರ್ಚೆಗೆ ಬರಬಹುದು ಮತ್ತು SITಯ ತನಿಖೆಯ ಹಾದಿಯಲ್ಲೂ ಕೂಡ ಅದೊಂದು ರೀತಿಯ ಗೊಂದಲಗಳನ್ನು ಸೃಷ್ಟಿಸಬಹುದು. ಹಾಗಾಗಿ 13 ಅಗೆದ ನಂತರ GPRನ ಮೊರೆ ಹೋದ್ರೂ ಕೂಡ ಅಚ್ಚರಿ ಇಲ್ಲ ಅಂತ ಅನ್ಸುತ್ತೆ. ಇದೆಲ್ಲದರ ನಂತರ ಈಗಾಗಲೇ ದಕ್ಷಿಣ ಕನ್ನಡ SP ಅವರು ಕಳೆದ ಬಾರಿ ದೂರು ಬಂದಂತ ಸಂದರ್ಭದಲ್ಲಿ ಒಂದು ಪ್ರಸ್ತಾವನೆಯನ್ನು ಮುಂದಿಟ್ಟಿದ್ರು. ಅಂದ್ರೆ ದೂರುದಾರನ ಬಗ್ಗೆ ಒಂದು ಅನುಮಾನವನ್ನು ವ್ಯಕ್ತಪಡಿಸಿ ಆತನ ಮೇಲೆ ಒಂದು ಬ್ರೈನ್ ಮ್ಯಾಪಿಂಗ್ ಅಥವಾ ಬೇರೆ ಯಾವುದಾದ್ರೂ ತನಿಖೆಗಳಿದ್ರೆ ಅದನ್ನ ಮುಂದುವರಿಸುವಂಥದ್ದು. ಆದರೆ SIT ಆ ಪ್ರಕ್ರಿಯೆಗಳನ್ನು ಆರಂಭದಲ್ಲಿ ಮಾಡಲಿಲ್ಲ. 13ನ್ನ ನೋಟ್ ಮಾಡಲಿಕ್ಕೆ ಅವರಿಗೆ ಅವಕಾಶ ಕೊಡ್ತು, ಅದರ ಅಗತ್ಯದ ಪ್ರಕ್ರಿಯೆಗಳು ಕೂಡ ನಡೆದಿದೆ. ಹಾಗಾಗಿ 13ರಲ್ಲಿ ಸಿಗದೇ ಇದ್ದಾಗ ಆತನ ಬ್ರೈನ್ ಮ್ಯಾಪಿಂಗ್ಗೆ SIT ಮುಂದಾಗುವಂಥ ಸಾಧ್ಯತೆಗಳು ಕೂಡ ಇವೆ. ಯಾಕಂದ್ರೆ ಸತ್ಯಾಸತ್ಯತೆಗಳ ಪರಿಶೀಲನೆಯ ಸಂದರ್ಭಗಳಲ್ಲಿ ಮತ್ತು ಇದೆಲ್ಲವೂ ಕೂಡ ಫೈಲ್ಯೂರ್ ಆದಾಗ ಕಾನೂನು ಕ್ರಮಗಳಂತೂ ಖಂಡಿತವಾಗ್ಲೂ ಕೂಡ ಇದ್ದೇ ಇದೆ. ಸುಳ್ಳು ಸಾಕ್ಷಿಗಳನ್ನು ಸೃಷ್ಟಿಸಿದಾಗ ಅದು ವಕೀಲರಿಗೂ ಕೂಡ ಗೊತ್ತಿರುವಂಥದ್ದು.
ಓಕೆ,
ಮತ್ತು ಆತ ಕೂಡ ಬಹಳ ಕ್ಲಿಯರ್ ಆಗಿ ದೂರಲ್ಲಿ ಹೇಳಿದ್ದ, ನಾನು ಸುಳ್ಳು ಹೇಳಿದ್ರೆ ನಾನು ಇದರ ಮುಂದಾಗುವಂಥ ಕಾನೂನು ಪ್ರಕ್ರಿಯೆಗಳಿಗೆ ಒಳಗಾಗ್ಲಿಕ್ಕೂ ಕೂಡ ಸಿದ್ಧನಿದ್ದೀನಿ ಅನ್ನುವಂಥದ್ದು. ಹಾಗಾಗಿ ಇದೆಲ್ಲ ಆಯ್ಕೆಗಳು ಸದ್ಯಕ್ಕೆ SITಯ ಮುಂದೆ ಇರುವಂಥದ್ದು. ಭಾವನಾ.
ಎಸ್, ವಾಪಸ್ ಬರ್ತೀನಿ ಭರತ್. ಶವ ಹೂತ ಕೇಸ್ನಲ್ಲಿ SIT ಸಹಾಯವಾಣಿಯನ್ನ ಈಗ ಓಪನ್ ಮಾಡಿದೆ. ಸಮಾಧಿ ರಹಸ್ಯ ಮಾಹಿತಿ ಏನಾದ್ರೂ ನಿಮಗೆ ಗೊತ್ತಿದ್ರೆ ಸಂಪರ್ಕ ಮಾಡಿ ಅಂತ ಸಹಾಯವಾಣಿಯನ್ನ ಕೂಡ ಈಗ ರಿಲೀಸ್ ಮಾಡಿದೆ. ಇದಕ್ಕೆ ಲಿಂಕ್ ಆಗುವ ಕೇಸ್ಗಳೇನಾದ್ರೂ ಇದ್ರೆ ನಮ್ಮನ್ನ ಸಂಪರ್ಕಿಸೋದಕ್ಕೆ ಅವಕಾಶ ಇದೆ ಅಂತ SIT ಹೇಳ್ತಾ ಇದೆ. ಮಲ್ಲಿಕಟ್ಟೆಯ SIT ಕಚೇರಿಗೆ ಬನ್ನಿ, ಬಂದು ಮಾಹಿತಿ ಕೊಡಿ ಅಂತ ಈಗ ನಂಬರ್ ಡಿಸ್ಪ್ಲೇ ಮಾಡ್ತಾ ಇದೆ. ಬೆಳಗ್ಗೆ 10 ಗಂಟೆಯಿಂದ ಸಂಜೆ 5 ಗಂಟೆಯವರೆಗೆ ಬನ್ನಿ, ಬಂದು ನಿಮ್ಮ ದೂರೇನಿದೆ ಕೊಡಿ ಅಂತ ದೂರವಾಣಿ ಸಂಖ್ಯೆಯನ್ನ ಕೂಡ SIT ಕೊಟ್ಟಿದೆ. ದೂರವಾಣಿ ಸಂಖ್ಯೆ 0824 2005301. ಇನ್ನು ವಾಟ್ಸ್ಆಪ್ ಕೂಡ ಮಾಡಬಹುದು ನೀವು, 8277986369. ಇದರ ಜೊತೆಗೆ ಮೇಲ್ ಮಾಡಬಹುದು sitdsp@ksp.gov.in. ಇದಕ್ಕೆ ನೀವು ಮೇಲ್ ಕೂಡ ಮಾಡಬಹುದು. ನಿಮ್ಮ ಹತ್ರ ಸಾಕ್ಷಿಗಳಿದ್ರೆ, ದೂರುಗಳಿದ್ರೆ ಹೋಗಿ SIT ಅಧಿಕಾರಿಗಳನ್ನ ಭೇಟಿ ಆಗಬಹುದು. ಸೊ ಈ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಹಂಚ್ಕೊಳ್ತಾರೆ ನಮ್ಮ ಪ್ರತಿನಿಧಿ ಭರತ್ರಾಜ್, ಮತ್ತೊಂದು ಸಲ ಸಂಪರ್ಕದಲ್ಲಿದ್ದಾರೆ. ಭರತ್ರಾಜ್, ಈಗ ಟೆಕ್ನಿಕಲಿ ಏನೇನ್ ಮಾಡಬೇಕು ಎಲ್ಲ ಮಾಡ್ತಾ ಇದ್ದಾರೆ. ಇದರ ಜೊತೆ ಜೊತೆಗೆ ದೂರುಗಳಿದ್ರೆ ಬಂದು ನಮ್ಮನ್ನ ಭೇಟಿಯಾಗಿ ಅಂತ SIT ಈಗಾಗಲೇ ವಾಟ್ಸ್ಆಪ್ ನಂಬರ್ ಕೊಟ್ಟಿದೆ, ಫೋನ್ ಕಾಲ್ ನಂಬರ್ ಕೊಟ್ಟಿದೆ, ಮೇಲ್ ID ಕೊಟ್ಟಿದೆ. ಸೊ SIT ಮುಂದಿರುವ ಐಡಿಯಾ ಏನು, ಅವರ ಉದ್ದೇಶ ಏನು? ಇದರ ಜೊತೆಗೆ ಇದು ಒಂದು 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 ಇಡೀ ದೇಶದಾದ್ಯಂತ ಸುದ್ದಿಯಾಗಿರುವಂತಹ ಪ್ರಕರಣ. ಹಾಗಾಗಿ SIT ಯಾವ ಸಾಧ್ಯತೆಗಳನ್ನು ಬಿಡುವ ಉದ್ದೇಶದಲ್ಲಿಲ್ಲ. ಹಾಗಾಗಿ ಕಂಪ್ಲೀಟ್ ಕೇಸ್ನ ಡಿಗ್ ಮಾಡೋದಕ್ಕೆ ನಿಂತಂತೆ ಕಾಣ್ತಾ ಇದೆ. ಅಂಡ್ ಅದೇ ಕಾರಣಕ್ಕೆ ಈಗ ಇಡೀ ನಂಬರ್ಗಳನ್ನ ಜನರ ಮುಂದೆ ಡಿಸ್ಪ್ಲೇ ಮಾಡ್ತಾ ಇದೆ. ಒಂದು ವೇಳೆ ಯಾರಾದ್ರೂ ದೂರುಗಳ ಹೆಚ್ಚಾಗಿ ಬಂದಿದ್ದೆ ಆದ್ರೆ ಈ ಪ್ರಕರಣ ಯಾವ ರೀತಿ ಟರ್ನಿಂಗ್ ಪಾಯಿಂಟ್ ತಗೊಳ್ಳೋ ಸಾಧ್ಯತೆ ಇದೆ?
Bhavana, SIT ತೆರೆದಿರುವಂತಹ ಸಹಾಯವಾಣಿಯ ಪ್ರಕ್ರಿಯೆಗಳೇನಿದೆ ಇದು ನಿಜಕ್ಕೂ ಕೂಡ ಇಂಥದ್ದೊಂದು ಗಂಭೀರ ಪ್ರಕರಣದಲ್ಲಿ ಬಹಳ ಅಗತ್ಯವಾಗಿತ್ತು ಮತ್ತು ಅದನ್ನು ಮಾಡಲೇಬೇಕಾಗಿತ್ತು. ವಕೀಲರಿಂದಲೂ ಕೂಡ ಇಂತಹ ಆಗ್ರಹಗಳಿತ್ತು. ಕೊನೆಗೂ ಕೂಡ SIT ಅದನ್ನು ಮಾಡಿದೆ. ಇದು ಒಂದು ಕಡೆಗಳಲ್ಲಿ ಪ್ರೊಸೀಜರ್ಗಳಲ್ಲಿ ಲ್ಯಾಪ್ಸ್ ಆಗಬಾರ್ದು ಮತ್ತು ಈ ಪ್ರೊಸೀಜರ್ಗಳನ್ನು ಮಾಡಿದ ಮಾತ್ರಕ್ಕೆ ಇದರಿಂದ ಬಹಳಷ್ಟು ಅಗತ್ಯತೆಗಳು ಕೂಡ ಇದೆ. ಯಾಕಂದರೆ ಆತ ತಪ್ಪೊಪ್ಪಿಗೆ ಮಾಡಿದ ಕಾರಣಕ್ಕಾಗಿ ನೇರವಾಗಿ SIT ಅಂದರೆ ಅಧಿಕಾರಿಗಳ ಮುಂದೆ ಬಂದಿದ್ದಾನೆ, SITಯ ವಿಚಾರಣಾ ಹಂತದಲ್ಲಿದ್ದಾನೆ. ಆದರೆ ಈ ಒಂದು ವೇಳೆ ಇಂಥದ್ದೊಂದು ಪ್ರಕರಣ ನಡೆದಿದ್ದರೆ, ಅದು ನಡೆದಿದೆಯೋ ನಡೆದಿದೆಯೋ ಅನ್ನುವಂಥ ತನಿಖೆಯಲ್ಲಿ ಗೊತ್ತಾಗಬೇಕು. ಒಂದು ವೇಳೆ ಈ ರೀತಿಯಾದ ಘಟನೆಗಳು ಆತನೇ ಹೇಳಿದಂತೆ ನಡೆದಿದ್ದರೆ ಇದರ ಜೊತೆಗೆ ಇದ್ದಂಥವ್ರು ಒಂದಷ್ಟು ಜನ ಇರಬಹುದು, ಇದರ ಜೊತೆಗೆ ಸಂತ್ರಸ್ತರು ಒಂದಷ್ಟು ಜನ ಇರ್ಬೋದು, ಆತಂಕಗಳಲ್ಲಿ ಹೊರಗಡೆ ಕೂತ್ಕೊಂಡವರು ಒಂದಷ್ಟು ಜನ ಇರ್ಬೋದು, ಭಯದಲ್ಲಿ ದಿನ ದೂಡ್ತಾ ಇರುವಂಥವ್ರು ಒಂದಷ್ಟು ಜನ ಇರ್ಬೋದು. ಅಂಥವರಿಗೆ ನೇರವಾಗಿ ಬಂದು SITಯನ್ನು ಮೀಟ್ ಆಗಲಿಕ್ಕೆ ಸಾಧ್ಯ ಆಗದೇ ಇದ್ರು ಅವರ ಬಳಿ ಇದ್ದಂಥ ಸಾಕ್ಷ್ಯಗಳನ್ನಾದರೂ ಕೊಡುವಂಥ ಅವಕಾಶಗಳಿರುತ್ತೆ ಅನ್ನುವಂಥ ಕಾರಣಕ್ಕಾಗಿ ಅವರು ಮೇಲ್ ಐಡಿಗಳನ್ನು ಕೊಟ್ಟಿದ್ದಾರೆ. ನೋಡಿ, ಆ ಮೇಲ್ ಐಡಿಗಳಿಗೆ ಯಾರು ಬೇಕಾದರೂ ಅವರ ಬಳಿ ಏನಾದರೂ ದಾಖಲೆಗಳಿದ್ರೆ ಅದನ್ನು ಮೇಲ್ ಮಾಡಬಹುದು ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ. ಮತ್ತು ಈ ಪ್ರಕರಣಕ್ಕೆ ಲಿಂಕ್ ಆಗುವಂತಹ ಯಾವುದೇ ಘಟನೆಗಳನ್ನು SITಯ ಗಮನಕ್ಕೆ ವಾಟ್ಸಪ್ ಮೂಲಕ ತರಬಹುದು, ಮೇಲ್ಗಳ ಮೂಲಕ ತರಬಹುದು. ಕೆಲವೊಬ್ಬರಿಗೆ ನೇರವಾಗಿ ಬಂದು ಮೀಟ್ ಆಗ್ಲಿಕ್ಕೆ ಆಗೋದಿಲ್ಲ, ಅವರಿಗೆ ಗೌಪ್ಯತೆಯನ್ನು ಕಾಯ್ದುಕೊಳ್ಳುವಂಥ ಅನಿವಾರ್ಯತೆಗಳಿರುತ್ತೆ. ಹಾಗಾಗಿ SITಗೆ ಇದನ್ನೆಲ್ಲ ಮೇಲ್ ಮಾಡಿದರೆ ಅಥವಾ ವಾಟ್ಸಪ್ ಮಾಡಿದರೆ ಅಥವಾ ನೇರವಾಗಿಯೇ ಬಂದು ಕೊಟ್ಟರೆ ಅದರ ಅಷ್ಟು ಜಾಗಗಳನ್ನು ಆಳ ಅಗಳಗಳನ್ನು ತನಿಖೆ ಮಾಡುವಂಥ ನಿಟ್ಟಿನಲ್ಲಿ SIT ಬಹಳ ಗಂಭೀರವಾದಂಥ ಕ್ರಮ ಕೈಗೊಳ್ಳುತ್ತೆ. ಇದು ಒಂದು ಪಾರ್ಟ್. ಆದರೆ ಈಗ ಅಲ್ಲಿ ಯಾವುದೇ ರೀತಿಯಾದಂಥ ಬುರುಡೆಗಳು, ಯಾವುದೇ ಅಸ್ಥಿಪಂಜರಗಳು ಈಗ ಸಿಕ್ಕಲಿಲ್ಲ, ಇನ್ ಫ್ಯೂಚರ್ನಲ್ಲಿ ಸಿಗಬಹುದು. ಆದರೆ ಅದಕ್ಕಿಂತ ಮೊದಲು ನಮಗೆ ಒಂದಷ್ಟು SIT ತನಿಖೆಯ ಪಾರದರ್ಶಕತೆಗೋಸ್ಕರ ಮತ್ತು SITಯ ತನಿಖೆ ಮುಂದೆ ಹೋಗಬೇಕಾದ್ರೆ ಒಂದಷ್ಟು ನಾಪತ್ತೆ ಆದವರ ಬಗ್ಗೆ ಮಾಹಿತಿಗಳು ಅವ್ರಿಗೂ ಕೂಡ ಬೇಕಾಗುತ್ತೆ. ನಾವು ಹೇಳ್ತಾ ಇರ್ತೀವಿ, ಧರ್ಮಸ್ಥಳಕ್ಕೆ ಬಂದವರು ನಾಪತ್ತೆ ಆಗಿರಬಹುದು, ಆಗಿದ್ದವರನ್ನ ಬೇರೆ ಬೇರೆ ಕಾರಣಗಳಿಗೋಸ್ಕರ ಯಾವುದಾದ್ರೂ ಠಾಣೆಗಳಲ್ಲಿ ಅದು ದೂರು ದಾಖಲಾಗಿರ್ಬೋದು. ಕೆಲವೊಬ್ಬರ ಮೇಲೆ ಈ ರೀತಿಯಾದಂತಹ ಅನುಮಾನಗಳಿರ್ಬೋದು. ಅಂದ್ರೆ ಧರ್ಮಸ್ಥಳಕ್ಕೆ ಹೋದವರು ನಾಪತ್ತೆ ಆಗಿದ್ದಾರೆ, ಈ ಪ್ರಕರಣ ಈಗ ಲಿಂಕ್ ಆಗ್ತಾ ಇದೆ, ನಮ್ಗೇನಾದ್ರೂ ಗೊಂದಲಗಳಿದೆ ಅಂಥವ್ರು ಕೂಡ ಬಂದು SITಯನ್ನು ಸಂಪರ್ಕ ಮಾಡಬಹುದು. ಯಾಕಂದ್ರೆ ಈ ಪ್ರಕರಣ ಏನಕ್ಕೆ ಆಗ್ತಾ ಇದೆ, ಏನಕ್ಕೆ ಚರ್ಚೆ ಆಗ್ತಾ ಇದೆ ಅನ್ನೋದಕ್ಕಿಂತಲೂ ಹೆಚ್ಚಾಗಿ ಇದರ ಬಗ್ಗೆ ಒಂದಷ್ಟು ಗೊಂದಲಗಳಿದೆ. ಆ ಗೊಂದಲಗಳನ್ನು ಕ್ಲಿಯರ್ ಮಾಡುವಂಥ ಕೆಲಸ SITಗೆ ಮಾತ್ರ ಸಾಧ್ಯ. ಆ ಕಾರಣದಿಂದಾಗಿ ಯಾವುದೇ ಗೊಂದಲಗಳು ಬರದ ರೀತಿಯಲ್ಲಿ ಎಲ್ಲವನ್ನ ಪಾರದರ್ಶಕತೆಯನ್ನು ಕಾಯ್ದುಕೊಳ್ಳುವ ನಿಟ್ಟಿನಲ್ಲಿ SIT ಬಹಳ ಮುಕ್ತವಾಗಿ ಕರ್ನಾಟಕ ಸೇರಿದಂತೆ ದೇಶಾದ್ಯಂತ ಯಾರೇ ಆ ರೀತಿಯಾದಂಥ ಈ ಪ್ರಕರಣಕ್ಕೆ ಲಿಂಕ್ ಆಗುವಂತ ಅದರಲ್ಲಿ ಹಾಕಿದ್ದಾರೆ ಅವರು 39/2025 311A section Dharmasthala ಠಾಣೆಯಲ್ಲಿ ದಾಖಲಾಗಿದೆ. ಅದನ್ನು ಈಗ SIT take over ಮಾಡಿದೆ. ಆ ದೇಶಾದ್ಯಂತ ಆ ಮಾಹಿತಿಗಳು ಎಲ್ಲರಿಗೂ ಕೂಡ ಈಗ ಗೊತ್ತಿದೆ ಸದ್ಯಕ್ಕೆ ಇಲ್ಲೇನಾಗ್ತಾ ಇದೆ ಅನ್ನುವಂಥದ್ದು. ಆಗ ನಮಗೊಂದು ಮನೆಯಲ್ಲಿ ಕೂತ ಕೆಲವರಿಗೆ ಗಮನಕ್ಕೆ ಬರಬಹುದು, ಇಂಥದ್ದೊಂದು ಘಟನೆ ಇಷ್ಟು ವರ್ಷಗಳ ಹಿಂದೆ ನಮ್ಮ ಕುಟುಂಬದಲ್ಲಿ ಏನಾದರೂ ನಡೆದಿದೆ, ಇದು ನಡೆದಿದೆಯೋ ನಡೆದಿಲ್ಲವೋ ಅನ್ನುವಂಥದ್ದು ಎರಡನೇ ವಾದ. ಯಾಕಂದ್ರೆ ಇದು ತನಿಖೆಯ ಹಂತದಲ್ಲಿರುವಂತಹ ಪ್ರಕ್ರಿಯೆ. ಆದರೆ ಯಾರಿಗಾದರೂ ಈ ರೀತಿಯಾಗಿ ಅನಿಸಿದರೆ ದಯವಿಟ್ಟು ಅಂಥವರು SITಯ ಕಚೇರಿಗೆ ಭೇಟಿ ನೀಡಿ ಅವರ ಮುಂದಿನ ತನಿಖೆಯ ಹಾದಿಗಳಲ್ಲಿ, ಮುಂದಿನ ತನಿಖಾ ಪ್ರಕ್ರಿಯೆಗಳಲ್ಲಿ ಅವರು ಕೈ ಜೋಡಿಸಬಹುದು. ಆದರೆ ಜೂನ್ 22, ನಾನು ಮತ್ತೆ ಹೇಳ್ತಾ ಇದ್ದೀನಿ, ಕಳೆದ ಜೂನ್ 22ರಿಂದ ಈ ಪ್ರಕರಣ ಮುನ್ನೆಲೆಗೆ ಬಂದಂಥದ್ದು. ಜೂನ್ 22 ಕಳೆದೀಗ ಒಂದೂವರೆ ತಿಂಗಳು, ನಿಯರ್ಲಿ 1.5 ಮಂತ್, ಹತ್ತಿರ ಹತ್ತಿರ ಒಂದೂವರೆ ತಿಂಗಳು ಆಗ್ತಾ ಬಂತು. ಒಂದು ಪ್ರಕರಣ ಅನನ್ಯ ಭಟ್ ಪ್ರಕರಣ ಹೊರತುಪಡಿಸಿದರೆ ಈವರೆಗೆ ಯಾವುದು ಕೂಡ ಈ ಪ್ರಕರಣ ಮುನ್ನೆಲೆಗೆ ಬಂದ ನಂತರ ಪಬ್ಲಿಕ್ ಡೊಮೈನ್ಗೆ ಬಂದ ನಂತರ ಯಾರು ಕೂಡ ದೂರು ಕೊಡುವ ಪ್ರಕ್ರಿಯೆಗಳನ್ನು ಮಾಡಲಿಲ್ಲ, ಯಾರು ಕೂಡ ದೂರನ್ನು ಈವರೆಗೆ ದಾಖಲಿಸಿಲ್ಲ ಅನ್ನುವಂಥದ್ದು. ಹಾಗಾಗಿಯೇ SIT ಅದೆಲ್ಲ ಆಯಾಮಗಳಲ್ಲಿ ಮಾಡಿದೆ. ಅವರಿಗೆ ಬೇಕಾದ ನಾಪತ್ತೆ ಕೇಸ್ಗಳ ಲಿಸ್ಟ್ಗಳನ್ನು ತಗೊಂಡಿದ್ದಾರೆ, ಎಲ್ಲ ಠಾಣೆಗಳಿಂದ ಅವುಗಳನ್ನು ದಾಖಲು ಮಾಡೋ ಪ್ರಕ್ರಿಯೆ ಆಗಿದೆ. ಒಂದು ವೇಳೆ ಮೂಲೆ ಸಿಕ್ಕರೆ ಅದನ್ನು ಅದರ DNA ಸ್ಯಾಂಪಲ್ಗಳನ್ನು ಭಾರತದ ಸರ್ವರ್, ಕ್ರಿಮಿನಲ್ ಸರ್ವರ್ ಡಾಟಾಗಳಲ್ಲಿ, ಭಾರತದ ಪೊಲೀಸ್ ವ್ಯವಸ್ಥೆಯ, ಕರ್ನಾಟಕದ ಪೊಲೀಸ್ ವ್ಯವಸ್ಥೆಯ ಸರ್ವರ್ ಡಾಟಾಗಳಲ್ಲಿರುವಂತಹ ಮಾಸ್ DNAಗಳ ಜೊತೆಗೆ ಮ್ಯಾಚ್ ಮಾಡುವ ಪ್ರಕ್ರಿಯೆ ಅಂತೂ ಇದ್ದೇ ಇದೆ. ಅದೆಲ್ಲವೂ ಕೂಡ ಪೂರಕವಾಗಿ ಆಗುತ್ತೆ, ಅದರಲ್ಲಿ ಅನುಮಾನಗಳಿಲ್ಲ. ಆದರೆ ಕೆಲವೊಂದು ಜಾಗಗಳಲ್ಲಿ ಇಂಥದ್ದು ಮಾಸ್ DNAಗಳು ನಮ್ಮ ಬ್ಯೂರೋಗಳಲ್ಲಿ, ನಮ್ಮ ಡಾಟಾಗಳಲ್ಲಿ ಸೇವ್ ಆಗದೇ ಇದ್ದಂಥ ಸಂದರ್ಭಗಳಲ್ಲಿ ಇಂತಹ ದೂರುಗಳು ಬಂದಾಗ ಅದರ ಜೊತೆಗೆ ಮ್ಯಾಚ್ ಮಾಡಿ ಆ ಪ್ರೋಸೆಸ್ಸನ್ನು ಮುಂದುವರಿಸುವಂಥದ್ದು ಆಗಬೇಕು. ಹಾಗಾಗಿ ಈ ಎಲ್ಲ ಪ್ರಕ್ರಿಯೆಗಳು ಅದರ ಒಂದು ಪ್ರೊಸೀಜರ್ನ ಭಾಗವಾಗಿ ಈಗ ಆಯ್ದುಕೊಂಡಿರುವಂಥದ್ದು. ಹಾಗಾಗಿ ಒಂದು ಉತ್ತಮವಾದ ಬೆಳವಣಿಗೆ SITಯ ನಡೆ ನಿಜಕ್ಕೂ ಕೂಡ ಶ್ಲಾಘನೀಯ. ಈ ಒಂದು ಅಗತ್ಯತೆಗಳು ಬಹಳಷ್ಟಿತ್ತು, ಅದನ್ನು SIT ಮಾಡ್ತಾ ಇದೆ. ಹಾಗಾಗಿ ಇದನ್ನು ಯಾರು ಕೂಡ ಅಪಸ್ವರ ವಿರೋಧ ಮಾಡಲಿಕ್ಕೂ ಕೂಡ ಸಾಧ್ಯವೇ ಇಲ್ಲದ ರೀತಿಯಲ್ಲಿ SIT ತನ್ನ ಕಾರ್ಯಾಚರಣೆಯನ್ನು, ತನ್ನ ಕೆಲಸವನ್ನು ನಡೆಸ್ತಾ ಇರುವಂಥದ್ದು. ಭಾವನಾ.
ಎಸ್ ಭರತ್, ಇನ್ನಷ್ಟು ಮಾಹಿತಿಗಾಗಿ ಮತ್ತೆ ಸಂಪರ್ಕಿಸ್ತೀನಿ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲೇ ಮೊಹಾಂತಿ ಮೊಕಾಂ ಹೂಡಿದ್ದಾರೆ. ನಿನ್ನೆ ಸಂಜೆ 7ರಿಂದ 9:30ವರೆಗೂ ಮೊಹಾಂತಿ ಒಂದು ಸಭೆ ನಡೆಸಿದ್ದಾರೆ. SIT ಅಧಿಕಾರಿಗಳ ಜೊತೆ ಬೆಳ್ತಂಗಡಿ ಕಚೇರಿಯಲ್ಲಿ ಸಭೆ ನಡೆಸಿದ್ದು, ಮಂಗಳೂರಿನಲ್ಲಿ ವಾಸ್ತವ್ಯ ಹೂಡಿದ್ದಾರೆ ಮೊಹಾಂತಿ. ಇವತ್ತು ಧರ್ಮಸ್ಥಳಕ್ಕೆ ಭೇಟಿ ಕೊಡೋ ಸಾಧ್ಯತೆ ಇದೆ. ತನಿಖೆ ಅನಾಮಿಕನ ಬಗ್ಗೆ ಮೊಹಾಂತಿಗೆ ಮಾಹಿತಿ ನೀಡಲಾಗಿದೆ. ಇಲ್ಲಿವರೆಗೆ ತನಿಖೆ ಎಲ್ಲಿವರೆಗೂ ಬಂದಿದೆ, ದೂರುದಾರ ಯಾರು, ಆತನ ಬಗ್ಗೆ ಕಲೆಕ್ಟ್ ಮಾಡಿರೋ ಮಾಹಿತಿ ಏನು ಅನ್ನೋದ್ರ ಬಗ್ಗೆ ಮೊಹಾಂತಿ ಅವರಿಗೆ ಮಾಹಿತಿ ನೀಡಿದ್ದಾರೆ. ನಿನ್ನೆ ಸ್ಪಾಟಿಗೆ ಬಂದಿದ್ದನ್ನ ನೀವು ನೋಡ್ತಾ ಇದ್ದೀರಿ. ದೂರುದಾರ ಗುರುತಿಸಿರುವ ಸ್ಥಳಕ್ಕೆ ಮೊಹಾಂತಿ ಬಂದಿರೋದನ್ನ ನೀವು ನೋಡ್ತಾ ಇದ್ದೀರಿ. ಎಸ್, ಹಾಗಾದ್ರೆ ನಿನ್ನೆ ಮೀಟಿಂಗ್ ಏನಾಯ್ತು, ಇವತ್ತಿನ ಕಾರ್ಯಾಚರಣೆ ಹೇಗಿರುತ್ತೆ, ಇನ್ನಷ್ಟು ಡೀಟೇಲ್ಸ್ ಅನ್ನ ನಮ್ಮ ಜೊತೆ ಭರತ್ರಾಜ್ ಮತ್ತೊಂದು ಸಲ ಹಂಚ್ಕೊಳ್ತಾರೆ. ಭರತ್ರಾಜ್, ನಿನ್ನೆ ಮೊಹಾಂತಿ ಸುಮಾರು 1-1.5 ಗಂಟೆಗಳ ಕಾಲ, I think 2.5 ಗಂಟೆಗಳ ಕಾಲ ಒಂದು ಮೀಟಿಂಗ್ ಮಾಡಿದ್ದಾರೆ. ನಿನ್ನೆ ಮೊಹಾಂತಿ ಅವರಿಗೆ ಏನೆಲ್ಲ ಇನ್ಫಾರ್ಮೇಶನ್ SIT ಮತ್ತು ತಂಡದಿಂದ ಸಿಕ್ಕಿದೆ, ಇದರ ಜೊತೆ ಜೊತೆಗೆ ಅವರ ಡೈರೆಕ್ಷನ್ಸ್ ಏನಿವೆ ಇವತ್ತಿನ ಕಾರ್ಯಾಚರಣೆಗೆ?
ಭಾವನಾ, ಹೌದು, ಈಗಾಗಲೇ ತನಿಖೆಯ ಪ್ರಗತಿಗಳ ಬಗ್ಗೆ ಮಾಹಿತಿಗಳನ್ನು ಅವರು ಪಡೆದಿರುವಂಥದ್ದು. ಯಾಕಂದರೆ ತನಿಖೆ ಯಾವ ರೀತಿಯಾಗಿ ನಡೀತಾ ಇದೆ ಮತ್ತು ಯಾವುದಾದ್ರೂ ಕಡೆಗಳಲ್ಲಿ ಯಾವುದಾದ್ರೂ ಸಮಸ್ಯೆಗಳಾಗಿದೆಯಾ, ಯಾಕಂದರೆ ಮುಂದಿನ ದಿನಗಳಲ್ಲಿ ಅದೆಲ್ಲಕ್ಕೂ ಉತ್ತರದಾಯಿತು ಇರುವಂಥದ್ದು ಮೊಹಂತಿ ಅವರಿಗೆ. ಅವರು ಯಾವುದಕ್ಕೂ ಕೂಡ ಉತ್ತರಗಳನ್ನು ಅವರೇ ಕೊಡಬೇಕಾಗುತ್ತೆ. ಹಾಗಾಗಿ ಈವರೆಗೆ ನಡೆದ ತನಿಖೆಯ ಮಾಹಿತಿಗಳನ್ನು ಒಬ್ಬ ತನಿಖಾಧಿಕಾರಿ, IPS ಅಧಿಕಾರಿ ಜಿತೇಂದ್ರ ದಯಾಮ ಅವರಿಂದ ಪಡೆದಿದ್ದಾರೆ. ಮತ್ತು ಆ ಎಲ್ಲವನ್ನ ಮೇಲ್ನೋಟದಲ್ಲಿ ಮಾನಿಟರ್ ಮಾಡ್ತಾ ಇರುವಂಥ, ಅಲ್ಲಿ ಏನು ಬೇಸಿಕಲಿ ಏನಾಗ್ತಾ ಇದೆ ಅನ್ನುವಂಥದ್ದನ್ನು ಮಾನಿಟರ್ ಮಾಡ್ತಾ ಇರುವಂಥದ್ದು DIG Anucheth. ಹಾಗಾಗಿ ಅನುಚೇತ್ ಅವರಿಂದ ಕೂಡ ಮಾಹಿತಿಯನ್ನು ಪಡೆದಿದ್ದಾರೆ. ಮತ್ತು ಮುಂದಿನ ಪ್ರೊಸೀಜರ್ಗಳು ಏನು, ನಾನು ಈಗಾಗಲೇ ಚರ್ಚೆ ಮಾಡಿದ ರೀತಿಯಲ್ಲೂ ಕೂಡ ಅವರ ಸಭೆಗಳಲ್ಲಿ ಚರ್ಚೆಗಳಾಗಿದೆ. ಅಂದರೆ 13 ಜಾಗಗಳಲ್ಲೂ ಸಿಗದೇ ಇದ್ದಾಗ ನಾವು ಮುಂದಕ್ಕೆ ಏನು ಮಾಡಬಹುದು ಅನ್ನುವಂಥದ್ರ ಬಗ್ಗೆಯೂ ಕೂಡ ಅವರ ಒಳಗಡೆ ಬಹಳಷ್ಟು ಚರ್ಚೆಗಳು ನಡೆದಿರುವಂಥದ್ದು ಮತ್ತು ಕಾನೂನಾತ್ಮಕ ಪ್ರಕ್ರಿಯೆಗಳನ್ನು ಮತ್ತು ಕಾಲಕಾಲಕ್ಕೆ ಅದರ ವರದಿಗಳನ್ನು ಸರ್ಕಾರದ ಗಮನಕ್ಕೆ ತರುವಂಥದ್ದು ಮತ್ತು ಈ ಭಾಗದಲ್ಲಿ ಏನಾದರೂ ಕಾನೂನು ಈ ತನಿಖೆಯ ದೃಷ್ಟಿಯಿಂದ ಯಾರಿಗಾದರೂ ಸಮಸ್ಯೆಗಳಾಗ್ತಾ ಇದೆ, ಕಾನೂನು ಸುವ್ಯವಸ್ಥೆಯ ಸಮಸ್ಯೆಗಳಾಗ್ತಾ ಇದೆ, ಅದೆಲ್ಲವೂ ಕೂಡ ಸರ್ಕಾರದ ಗಮನಕ್ಕೆ ತರುವಂಥದ್ದು ಒಂದು SIT ಆಗಿರುವಂಥ ಸ್ವತಂತ್ರ ತನಿಖಾ ಸಂಸ್ಥೆಯ ಕೆಲಸ. ಹಾಗಾಗಿ ಈ ನಿಟ್ಟಿನಲ್ಲೂ ಕೂಡ ಬಹಳ ಗಮನ ಹರಿಸುವಂಥ ಪ್ರಕ್ರಿಯೆಗಳ ಬಗ್ಗೆ ಅವರು ಚರ್ಚೆಗಳನ್ನು ಮಾಡಿದ್ದಾರೆ. ಹಾಗೂ ಇವತ್ತಿನ ಪ್ರಕ್ರಿಯೆಗೆ ಒಂದಷ್ಟು ವೇಗ ಕೊಡುವ ಬಗ್ಗೆ ಕೂಡ ಮಾತುಕತೆ ಆಗಿದೆ. ಯಾಕಂದ್ರೆ ಮೊನ್ನೆ ಆರಂಭದ ದಿನದಲ್ಲಿ ಕೇವಲ ಒಂದನ್ನು ಡಿಗ್ ಮಾಡಿದ್ರು, ನಿನ್ನೆ 4 ಡಿಗ್ ಮಾಡಿದ್ರು, ಇವತ್ತು ಅದಕ್ಕಿಂತ ಹೆಚ್ಚನ್ನು ಡಿಗ್ ಮಾಡುವಂಥದ್ದು. ಯಾಕಂದ್ರೆ ಬಹಳ ರಿವರ್ ಸೈಡ್ನಲ್ಲಿದೆ ಮತ್ತು ಒಂದಷ್ಟು ಪರಿಣಿತರಾದಂತಹ ಅದನ್ನ ಹಾರೆ ಪಿಕ್ಕಾಸುಗಳನ್ನು ಹಿಡಿದು ತಡೆಯುವಂಥ ಕೂಲಿ ಕಾರ್ಮಿಕರ ಟೀಮ್ ಈಗ ಹೊಸದಾಗಿರುವಂಥದ್ದು. ಫಸ್ಟ್ ಡೇ ಬಂದವರು ಇಲ್ಲ, ಈಗ ಎರಡನೇ ದಿನಕ್ಕೆ ಒಂದು ಹೊಸ ತಂಡವನ್ನ ಒರಿಸ್ಸಾ ಮೂಲದ ಮತ್ತು ಬಿಹಾರ ಮೂಲದ ಕಾರ್ಮಿಕರನ್ನ ಬಳಸಿ ಈ ಕಾರ್ಯಾಚರಣೆಯನ್ನ ಮಾಡಲಾಗ್ತಾ ಇರುವಂಥದ್ದು. ಹಾಗಾಗಿ ಮುಂದಿನ ಆ 8 ಪಾಯಿಂಟ್ಗಳೇನಿದೆ, ಆ 8 ಪಾಯಿಂಟ್ಗಳಲ್ಲಿ SITಗೆ ಆಗುವ ಸವಾಲುಗಳೇನು ಅನ್ನುವಂಥದ್ದು ಬಗ್ಗೆ ಪ್ರಶ್ನೆಗಳಿದ್ದಿರುವಂಥದ್ದು. ಆ ಪ್ರಶ್ನೆಗಳಲ್ಲಿ ಕೆಲವೊಂದು ಏನಂದ್ರೆ ಸಾರ್ವಜನಿಕವಾಗಿ ವಿಸಿಬಲ್ ಆಗಿರುವಂಥ ಜಾಗಗಳಲ್ಲಿ ಆ ಪಾಯಿಂಟ್ಗಳಿರುವಂಥದ್ದು. ಹಾಗಾಗಿ ಅದನ್ನು ಅಗೆಯುವ ಇಷ್ಟರವರೆಗೆ ನಾವು ಅಗೆಯುವ ಪ್ರಕ್ರಿಯೆಗಳನ್ನು ನಮಗೂ ಕೂಡ ಬಹಳ ಹತ್ತಿರದಿಂದ ನೋಡ್ಲಿಕ್ಕೆ ಸಾಧ್ಯ ಆಗಲಿಲ್ಲ ಮತ್ತು ಸಾರ್ವಜನಿಕರಿಗೆ ವಿಸಿಬಲ್ ಆಗುವ ಜಾಗಗಳಲ್ಲೂ ಕೂಡ ಆ ಪಾಯಿಂಟ್ಗಳು ಇರಲಿಲ್ಲ. ಹಾಗಾಗಿ ಈಗ ಇರುವಂತಹ ಪಾಯಿಂಟ್ಗಳು ಬಹುತೇಕ ಸಾರ್ವಜನಿಕರಿಗೆ ಹತ್ತಿರವಿರುವಂಥ, ಸಾರ್ವಜನಿಕರ ಕಣ್ಣು ನೋಟಕ್ಕೆ ಕಾಣುವಂಥ ಜಾಗಗಳಲ್ಲಿದೆ. ಆ ಜಾಗಗಳಲ್ಲಿ ಆ ಪ್ರಕ್ರಿಯೆಗಳನ್ನು ನಡೆಸುವಾಗ ಯಾವ ಮುಂಜಾಗ್ರತಾ ಕ್ರಮಗಳನ್ನು ಕೈಗೊಳ್ಳಬೇಕು ಮತ್ತು ತನಿಖೆಯ ಪಾರದರ್ಶಕತೆಯನ್ನು ಕಾಯ್ದುಕೊಳ್ಳುವ ಮತ್ತು ಕೆಲವೊಂದು ವಿಚಾರಗಳಲ್ಲಿ ಗೌಪ್ಯತೆಯನ್ನು ಕಾಯ್ದುಕೊಳ್ಳುವ ನಿಟ್ಟಿನಲ್ಲಿ ಯಾವ ನಿಟ್ಟಿನ ಮುಂಜಾಗ್ರತೆಗಳನ್ನು ಒಂದು SIT team ಮಾಡಬೇಕು ಅನ್ನುವಂಥದ್ರ ಬಗ್ಗೆ ಕೂಡ ಗಮನವನ್ನು ಹರಿಸಲಾಗ್ತಾ ಇದೆ. ಹಾಗಾಗಿ ಈ ಎಲ್ಲದರ ನಿಟ್ಟಿನಲ್ಲಿ ಈ ಎಲ್ಲದರನ್ನ ಗಮನದಲ್ಲಿಟ್ಟುಕೊಂಡು ಈ ತನಿಖೆಯನ್ನ ಯಾವ ರೀತಿ ಮುಂದುವರಿಸಬೇಕು ಅನ್ನುವಂಥದ್ರ ಬಗ್ಗೆ ನಿನ್ನೆ ಸಭೆ ನಡೆದಿದೆ. ಆ ಸುದೀರ್ಘ ಸಭೆಯಲ್ಲಿ ಒಂದಷ್ಟು ಚರ್ಚೆಯನ್ನು ನಡೆಸಿದ ಬಳಿಕ ಮೊಹಂತಿ ಮತ್ತೆ ಬೆಳ್ತಂಗಡಿಯಿಂದ ಮಂಗಳೂರು ನಗರಕ್ಕೆ ಹೋಗಿದ್ದಾರೆ. ಮಂಗಳೂರಿನಲ್ಲಿ ಇವತ್ತು ಸ್ಟೇ ಆಗಿದ್ದಾರೆ. ಹಾಗಾಗಿ ಇವತ್ತು ಮತ್ತೆ ಬೆಳ್ತಂಗಡಿಗೆ ಬರ್ತಾರೆ. ಬೆಳ್ತಂಗಡಿಯಿಂದ ಅವರು ಘಟನಾ ಸ್ಥಳಕ್ಕೆ ಮತ್ತೆ ಡಿಗ್ಗಿಂಗ್ ಮಾಡುವಂಥ ಜಾಗಕ್ಕೆ ಭೇಟಿ ಕೊಡಬಹುದು.
Okay.
ನಿನ್ನೆ ಸುರಿಯುವ ಮಳೆಯಲ್ಲೂ ಕೂಡ ಅವರು ಭೇಟಿ ಕೊಟ್ಟು ಅದನ್ನು ಪರಿಶೀಲನೆ ಮಾಡಿದ್ದಂಥದ್ದನ್ನು ನಾವು ಗಮನಿಸಬಹುದು. ಭಾವನಾ.
ಇದು Asianet news network ಪ್ರಸ್ತುತಿ.